ಇವತ್ತು ಮೈಸೂರು ಚಲೋ ಪಾದಯಾತ್ರೆ ಇವತ್ತು ಅಂತಿಮ ದಿನ, ಎಲ್ಲ ಭಾಗವಹಿಸಿದ್ದೀರಿ. ಕೊನೆ ಸಮಾರೋಪ ಏನ್ ಹೇಳಕ್ ಬಯಸ್ತೀರಿ ಸರ್?
ಕರ್ನಾಟಕದ ಇತಿಹಾಸದಲ್ಲೇ ಹೇಳ್ಬೇಕಂದ್ರೆ ಇಷ್ಟು ಭ್ರಷ್ಟ ಸರ್ಕಾರವನ್ನ ನೋಡಿರ್ಲಿಲ್ಲ. ಇಂಥ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ದಳದ ಎಲ್ಲ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ನಾಯಕರೊಟ್ಟಿಗೆ 7 ದಿನಗಳ 3ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನಾವು ಪಾದಯಾತ್ರೆಯನ್ನು ಶುರು ಮಾಡಿದ್ವಿ. ಇಂದು ಅದರ ಸಮಾರೋಪ ಸಮಾರಂಭವನ್ನು ನಾವು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಏರ್ಪಡಿಸಿದ್ದೇವೆ. ನನ್ನ ಪ್ರಕಾರ, ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ, ಇಷ್ಟು ವರ್ಷ ನನಗೇನು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ಕೊಳ್ತಿದ್ದ ಸಿದ್ದರಾಮಯ್ಯನವರು ಇಷ್ಟು ಒಂದು ದೊಡ್ಡ ಭ್ರಷ್ಟಾಚಾರ ಕೂಪದಲ್ಲಿ ಬಿದ್ದಿದ್ದಾರೆ. ಅವ್ರಿಗೆ ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ. ಅವರು ರಾಜೀನಾಮೆಯನ್ನ ಕೊಟ್ಟು, ಅವರು ಯಾವುದೇ ಭ್ರಷ್ಟಾಚಾರ ನಡೆಸಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ. ಈ ಒಂದು ಪಾದಯಾತ್ರೆ ತುಂಬಾ ಯಶಸ್ವಿಯಾಗಿದೆ. ಸನ್ಮಾನ್ಯ ವಿಜೇಂದ್ರ ಅವರವರ ನೇತೃತ್ವ, ಅಶೋಕ್ ರವರ ನೇತೃತ್ವ, ಮುನಿರತ್ನರವರ ನೇತೃತ್ವ, ಇಡೀ ರಾಜ್ಯದ ಎಲ್ಲ ನಾಯಕರ ನೇತೃತ್ವದಲ್ಲಿ ಈ ಒಂದು ಯಾತ್ರೆ ತುಂಬಾ ಅಭೂತಪೂರ್ವವಾದ ಯಶಸ್ಸನ್ನು ಕಂಡಿದೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, JDS BJP ಅವರು ಇನ್ನು ಎಷ್ಟು ಪಾದಯಾತ್ರೆ ಮಾಡಿದ್ರು ನನ್ನನ್ನೇನೂ ಮಾಡಕ್ಕಾಗಲ್ಲ ಅಂತ ನಿನ್ನೆ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು.
ಅದು ಅವರ ಬಂಡತನವನ್ನ ಪ್ರದರ್ಶಿಸುತ್ತೆ. ನಾನು ಹೇಳಿದ್ನಲ್ಲ, ಯಾವ ನೈತಿಕತೆ ಇರ್ತಕ್ಕಂಥ ಯಾವುದೇ ಮುಖ್ಯಮಂತ್ರಿ ಆದ್ರೂ ಆ ಸೀಟಲ್ಲಿ ಕೂತ್ಕೋಬಾರ್ದು, ಅವ್ರು ರಾಜೀನಾಮೆಯನ್ನ ಕೊಡ್ಲೇಬೇಕು.
ಯಶಸ್ವಿ ಆಗೋದು ಸರ್ ಇದು ನಂತರ ಇದು.
ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಪ್ರಯತ್ನ ಇದೆ. ಅದು ಅವರ ನೈತಿಕತೆ ಮೇಲೆ ನಿಂತಿದೆ. ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಬೇಕು, ಇಲ್ಲ ಅಂದ್ರೆ ಅವ್ರು ಮುಂದುವರಿತಾರೆ ಅಷ್ಟೇ.